ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ತೆಗಿತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ವಸ್ತುಗಳಿಂದ ನಾವು ಆ ಒಂದು ಕಾಯಿಗಳಿಂದ, ಹಣ್ಣುಗಳಿಂದ ಜ್ಯೂಸನ್ನು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಅನೇಕ ರೀತಿಯ ಲಾಭಗಳಿದೆ. ನೋಡಿ, ಇದು ಆಮ್ಲ ಅಂತಾರೆ, ಬೆಟ್ಟನೆಲ್ಲಿಕಾಯಿ ಅಂತಾರೆ. ಇದು ಇದ್ದರೆ ಮನೆಗೆ ಟ್ಯಾಬ್ಲೆಟ್ ಇದ್ದಂಗೆ. ಈ ನಿಮಗೆ ಬೇಕಾದಷ್ಟು 3 ಅಥವಾ 4 ಕಾಯನ್ನು ಶೇಖರಿಸಿ ಅದನ್ನು ಈ ಥರ ಬೀಜ ತೆಗೆದು ಸಣ್ಣ ಸಣ್ಣ ಕಟ್ ಮಾಡಿ ಅದನ್ನು ಮಿಕ್ಸಿಗೆ ಹಾಕಿ ಕರಿಮೆಣಸು ಮತ್ತು ಸ್ವಲ್ಪ ಸೈಂಧವ ಲವಣ ಅಥವಾ ಉಪ್ಪನ್ನು ಹಾಕಿ ಮಿಕ್ಸಿ ಮಾಡಿಕೊಂಡು ಶೋಧಿಸ್ಕೊಂಡು, ಈ ಥರ ಶೋಧಿಸ್ಕೊಂಡು ಶೋಧಿಸಲ್ಪಟ್ಟಕ್ಕಂತಹ ಈ ಜ್ಯೂಸನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ಅತಿ ಹೆಚ್ಚು ನ್ಯಾಚುರಲ್ ಕ್ಯಾಲ್ಸಿಯಮ್ ಅಂತೀವಿ, ಅಂದರೆ ಸುಣ್ಣದ ಅಂಶ ಇದರಲ್ಲಿದೆ. ಇದು ಎಷ್ಟು ಸೇವನೆ ಮಾಡ್ತೀವೋ ನಮಗೆ ಅಷ್ಟು ಒಳ್ಳೆಯದು. ಇದು ಜೀರ್ಣಕ್ರಿಯೆ ಇಂಪ್ರೂವ್ ಆಗುತ್ತೆ, ಲಂಗ್ಸ್ಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು. ಒಂದಲ್ಲ ಎರಡಲ್ಲ ಅನೇಕ ಅನೇಕ ಕಾಯಿಲೆಗಳಿಗಿದು ದಿವ್ಯ ಔಷಧಿ ಇದು ಬೆಟ್ಟನೆಲ್ಲಿಕಾಯಿ. ಈ ಬೆಟ್ಟನೆಲ್ಲಿಕಾಯನ್ನು ನಾವು ಈ ಥರ ಜ್ಯೂಸ್ ಮಾಡಿಕೊಂಡು ಅದಕ್ಕೆ ಸಕ್ಕರೆ ಅದು ಇದು ಏನು ಬೇಡ, ಕರಿಮೆಣಸು ಮತ್ತು ಸೈಂಧವ ಲವಣ ಹಾಕ್ಬಿಟ್ರೆ ಸಾಕು, ರುಚಿಕರ. ಅದು ಆಲ್ಕಲೈನ್ ಮಾಡ್ಕೋಬೇಕು. ಆಲ್ಕಲೈನ್ ಅಂದರೆ ಅಸಿಡಿಟಿಂದ ಆಲ್ಕಲೈನ್ ಮಾಡ್ಕೋಬೇಕು. ಆಲ್ಕಲೈನ್ ಮಾಡ್ಕೊಂಡ್ರೆ ನೀರನ್ನು ಜಾಸ್ತಿ ಉಳಿಬಾರ್ದು, ಜಾಸ್ತಿ ನೀರಾಗ ಆ ಥರ ಹದವಾಗಿ ಮಾಡಿಕೊಂಡು ಡೈಲಿ ಒಂದು ಸೇವನೆ ಮಾಡ್ತಾ ಬಂದರೆ ನಮಗೆ ಅದರ ಅನುಕೂಲಗಳು ಜಾಸ್ತಿ ಇದೆ ಸ್ನೇಹಿತರೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದರಿಂದ ನಮಗೆ ಅಷ್ಟು ಲಾಭದಾಯಕ ಈ ಬೆಟ್ಟನೆಲ್ಲಿಕಾಯಿ. ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಬೇಕು. ಅದರ ಒಂದು ಅಂಶವನ್ನು ನಾವು ಸೇವನೆ ಮಾಡೋದ್ರಿಂದ ಅನೇಕ ರಸಾಯನಗಳು ನಮ್ಮ ಬಾಡಿಲಿ ಇರೋದ್ರಿಂದ ನಾವು ಅಷ್ಟು ರೋಗ ನಿರೋಧಕ ಶಕ್ತಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ಈಗ ಲಭ್ಯವಿದೆ, ಮಾರುಕಟ್ಟೆಯಲ್ಲಿ ಲಭ್ಯವಿದೆ, ಎಲ್ಲ ಕಡೆ ಸಿಗ್ತವೆ. ಇದನ್ನು ಶೇಖರಿಸಿಕೊಂಡು ಪ್ರತಿನಿತ್ಯ ಒಂದು ಗ್ಲಾಸನ್ನು ಸೇವನೆ ಮಾಡ್ತಾ ಬಂದರೆ ಭಾರಿ ನಮ್ಮ ದೇಹಕ್ಕೆ ಬೇಕಾದ ಅಂಶವನ್ನು ಸಿಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡಲ್ಲಿ ಮತ್ತೊಂದು ಇನ್ನೊಂದು ಯಾವ ಕಾಯಿಲೆಗೆ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ.